ಈ ರಸ್ತೆಯ ಕಾಮಗಾರಿ ಯಾವುದೇ ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ಸುಸಜ್ಜಿತವಾದ ರಸ್ತೆ ನಿರ್ಮಾಣ ಆಗಿ, ಒಳ್ಳೆಯ ಕಾಮಗಾರಿ, ಕಳಪೆ ಕಾಮಗಾರಿ ಆಗದೆ ಒಳ್ಳೆಯ ಕಾಮಗಾರಿಯಾಗಿ ಮುಂದೆಗೂ ಇನ್ನೂ 5 ಲಕ್ಷ ಹೆಚ್ಚಿನ ಅನುದಾನವನ್ನು ನಮ್ಮ ಎಂಪಿಯಲ್ಲಿ ಮತ್ತೆ ಮುಂದುವರಿಸಿ ಉದ್ದಕ್ಕೆ ಅಲ್ಲಿವರೆಗೆ ರಸ್ತೆ ಆಗುವಾಗೆ ಆಗಲಿ ಅಂತ ಅದಕ್ಕೂ ಕೂಡ ಅನುದಾನ ಕೊಡಿಸುವಂತ ಶಕ್ತಿಯನ್ನು ಆ ಗಣಪತಿ ನಿರ್ವಿಘ್ನವಾಗಿ ನೆರವೇರಿಸಿಕೊಡ್ಲಿ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೇನೆ.
ಗುದ್ದಲಿ ಪೂಜೆ ಹಾಗೂ ಉದ್ಘಾಟನೆಯನ್ನು ಮಾಡಲು ಆಗಮಿಸಿದಂಥ ಮಾನ್ಯ ಶಾಸಕಿಯಾಗಿರತಕ್ಕಂಥ ಕುಮಾರಿ ಭಾಗೀರಥಿ ಮುರುಳ್ಯ ಅವರಿಗೆ ಎಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಅದೇ ರೀತಿ ಮಂಡಲದ ಅಧ್ಯಕ್ಷರಿಗೂ ವೆಂಕಟರಮಣ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ನಗರದ ಪಂಚಾಯತ್ನ ಪ್ರಥಮ ಪ್ರಜೆ ಆಗಿರತಕ್ಕಂಥ ಶಶಿಕಲಾ ನೀರಬಿದಿರೆ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕಿಶೋರ್ ಶೇಟ್ ಹಾಗೂ ನಗರ ಮಹಾಶಕ್ತಿ ಕೇಂದ್ರದ ಭಾಜಪದ ಅಧ್ಯಕ್ಷರಾಗಿರ್ತಕ್ಕಂಥ ಎ ಟಿ ಕುಸುಮಾಧರ್ ಹಾಗೂ ಈ ಕಾಣತಿಲ ದೇವಸ್ಥಾನದ ಮುಖ್ಯಸ್ಥರಾಗಿರ್ತಕ್ಕಂಥ ಹೇಮಂತ್ ಕೆ ಅವರಿಗೂ ಅನಂತ ಧನ್ಯವಾದಗಳು.